ಅಬಕಾರಿ ನೀತಿ ಹಗರಣದಲ್ಲಿ ಬಂಧನವಾಗಿದ್ದ ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ಗೆ ಸದ್ಯಕ್ಕಿಲ್ಲ ಬಿಡುಗಡೆಯ ಭಾಗ್ಯ. ಅಬಕಾರಿ ನೀತಿ ಹಗರಣದಲ್ಲಿ ಬಂಧನವಾಗಿದ್ದ ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ಗೆ ಸದ್ಯಕ್ಕಿಲ್ಲ ಬಿಡುಗಡೆ ಭಾಗ್ಯ. ಇಂದು ಬಿಡುಗಡೆಯಾಗಬೇಕಿದ್ದ ಕೇಜ್ರಿವಾಲ್ ಜಾಮೀನು ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಟಿಲೇರಿದ ಜಾರಿ ನಿರ್ದೇಶನಾಲಯ. ಅರ್ಜಿ ಸ್ವೀಕರಿಸಿದ ದೆಹಲಿ ಹೈಕೋರ್ಟ್ನಿಂದ ಕೇಜ್ರಿವಾಲ್ಗೆ ಶಾಕ್. ಸ್ಥಳೀಯ ನ್ಯಾಯಾಲಯ ನೀಡಿದ ಜಾಮೀನಿಗೆ ಹೈಕೋರ್ಟ್ ತಡೆಯನ್ನು ಕೊಟ್ಟಿರುವಂಥದ್ದು. ಬಿಡುಗಡೆ ಖುಷಿಯಲ್ಲಿದ್ದ ಕೇಜ್ರಿವಾಲ್ಗೀಗ ದೊಡ್ಡ ನಿರಾಸೆಯಾಗಿದೆ. ದೆಹಲಿಯ ಅಬಕಾರಿ ನೀತಿ ಹಗರಣದಲ್ಲಿ ಬಂಧನವಾಗಿರುವಂತಹ ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ಗೆ ಇನ್ನೇನು ಬಿಡುಗಡೆ ಆಗ್ತಾರೆ ಅನ್ನುವಂಥ ಒಂದು ಇನ್ನು ಖುಷಿಯ ಸಂದರ್ಭದಲ್ಲೇ ಈಗ ದೆಹಲಿಯ ಹೈಕೋರ್ಟ್ ಅವರಿಗೆ ಒಂದು ರೀತಿ ಶಾಕನ್ನು ಕೊಟ್ಟಿರುವಂಥದ್ದು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜಾರಿ ನಿರ್ದೇಶನಾಲಯ ಜಾಮೀನನ್ನು ಪ್ರಶ್ನಿಸಿ, ಸ್ಥಳೀಯ ನ್ಯಾಯಾಲಯ ಕೊಟ್ಟಿರುವಂಥ ಜಾಮೀನನ್ನು ಪ್ರಶ್ನಿಸಿ ಹೈಕೋರ್ಟನ್ನು ಹೈಕೋರ್ಟ್ ಮೆಟ್ಲೇರಿತು. ಆ ಅರ್ಜಿಯನ್ನು ಸ್ವೀಕರಿಸಿದಂತಹ ದೆಹಲಿ ಹೈಕೋರ್ಟ್ನಿಂದ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ಗೆ ಜಾಮೀನಿಗೆ ತಡೆಯನ್ನು ಕೊಟ್ಟಿರುವಂಥದ್ದು. ಸ್ಥಳೀಯ ನ್ಯಾಯಾಲಯ ನೀಡಿದ ಜಾಮೀನಿಗೆ ಹೈಕೋರ್ಟ್ ತಡೆ ಕೊಟ್ಟಿದೆ. ಬಿಡುಗಡೆಯ ಖುಷಿಯಲ್ಲಿದ್ದಂಥ ಕೇಜ್ರಿವಾಲ್ಗೆ ದೊಡ್ಡ ನಿರಾಸೆಯಾಗಿದೆ. ಇದರಿಂದ ಅವರ ಅಭಿಮಾನಿಗಳು ಕೂಡ ಇನ್ನೇನು ತಮ್ಮ ನಾಯಕ ಬಹಳ ದಿನಗಳ ನಂತರ ಇನ್ನೇನು ಬಿಡುಗಡೆ ಆಗ್ತಾರೆ ಅನ್ನುವಂಥ ಖುಷಿಯಲ್ಲಿದ್ದರು, ಸಂಭ್ರಮದಲ್ಲಿದ್ದರು. ಯಾಕೆಂದರೆ ಲೋಕಸಭಾ ಚುನಾವಣೆಗೆ ನ್ಯಾಯಾಲಯ ಕೂಡ ಚುನಾವಣಾ ಪ್ರಚಾರಕ್ಕೆ ಅವಕಾಶ ಕೊಟ್ಟಿತ್ತು, ಮತ್ತೆ ಅವರು ಜೈಲು ಪಾಲಾಗಿದ್ದರು. ಆದರೆ ಈಗ ಒಂದು ರೀತಿ ನಿರಾಳ ಅನ್ನುವಂಥ ವಾತಾವರಣ ಇತ್ತು, ಯಾಕೆಂದರೆ ನ್ಯಾಯಾಲಯ ಅವರಿಗೆ ಒಂದು ರೀತಿ ಏನು ಬೇಲ್ ಕೊಟ್ಟಿತ್ತು. ಆದರೆ ಈ ಒಂದು ಬೇಲನ್ನು ಪ್ರ ಏನು ಪ್ರಶ್ನಿಸಿ ಜಾರಿ ನಿರ್ದೇಶನಾಲಯ ಹೈಕೋರ್ಟ್ ಮೆಟ್ಟಿಲೇರಿತು. ಹೈಕೋರ್ಟ್ ಇದೀಗ ಏನು arvind kejriwal ಅವರ ಆಸೆಗೆ ಒಂದು ರೀತಿ ಆ ಬೇಲ್ ನಿರಾಕರಿಸ ನಿರಾಕರಣೆ ಮಾಡಿರೋದ್ರಿಂದ ನಿರಾಸೆಯಾಗಿದೆ.
ದೆಹಲಿ ಮುಖ್ಯಮಂತ್ರಿ ಅರವಿಂದ ಕೇಜ್ರಿವಾಲ್ಗೆ ಬಿಗ್ ಶಾಕ್ ಕೊಟ್ಟಿದೆ ದೆಹಲಿ ಹೈಕೋರ್ಟ್. ಅಬಕಾರಿ ನೀತಿ ಹಗರಣದಲ್ಲಿ ಕೋಟ್ಯಾಂತರ ರೂಪಾಯಿ ಹಗರಣವನ್ನ ನಡೆಸಿದ್ದಾರೆ. ಖಾಸಗಿಯವರಿಗೆ ಈ ಒಂದು ಅಬಕಾರಿ ನೀತಿಯನ್ನ ಪರ್ಮಿಷನ್ ಕೊಡುವ ವಿಚಾರದಲ್ಲಿ ಕಿಕ್ ಬ್ಯಾಕ್ ಅನ್ನ ಪಡೆದಿದ್ದಾರೆ ಅನ್ನುವ ಆರೋಪದಲ್ಲಿ ಬಂಧನವಾಗಿದ್ದಂತಹ ದೆಹಲಿ ಮುಖ್ಯಮಂತ್ರಿ arvind kejriwal ಒಂದಷ್ಟು ದಿನಗಳ ಕಾಲ ಜೈಲು ಹಕ್ಕಿಯಾಗಿದ್ದರು. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಅವರು ನ್ಯಾಯಾಲಯದಲ್ಲಿ ಪ್ರಶ್ನೆಯನ್ನು ಮನವಿ ಮಾಡಿಕೊಂಡಿದ್ರು, ಚುನಾವಣೆಯ ಪ್ರಚಾರದಲ್ಲಿ ನನಗೆ ಅವಕಾಶ ಮಾಡಿಕೊಡಿ ಅಂತೇಳಿ. ಆ ಒಂದು ಮನವಿಯನ್ನ, ಅರ್ಜಿಯನ್ನ ಪುರಸ್ಕರಿಸಿದಂತಹ ನ್ಯಾಯಾಲಯ, ಯಾಕೆಂದ್ರೆ ಮತದಾನ ಮಾಡುವಂಥದ್ದು ಮತ್ತು ಚುನಾವಣಾ ಪ್ರಚಾರ ಕಾರ್ಯದಲ್ಲಿ ಭಾಗಿಯಾಗುವಂಥದ್ದು ಸಾಂವಿಧಾನಿಕವಾಗಿ ಪ್ರತಿಯೊಬ್ಬ ಪ್ರಜೆಗೂ ಇರುವಂಥ ಒಂದು ಹಕ್ಕಾಗಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ವಿವೇಕ್ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ವಿವೇಕ್, ಏನಿದು ಒಂದ್ ರೀತಿ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ಗೆ ಒಂದ್ ರೀತಿ ಶಾಕ್. ಯಾಕಂದ್ರೆ ದೆಹಲಿ ಹೈಕೋರ್ಟ್ ಅವರು ಅವರಿಗೆ ಕೊಟ್ಟಿದ್ದಂಥ, ಸ್ಥಳೀಯ ನ್ಯಾಯಾಲಯ ಕೊಟ್ಟಿದ್ದಂಥ ಬೇಲ್ಗೆ ತಡೆಯನ್ನ ಕೊಟ್ಟಿರುವಂಥದ್ದು. ಅವರೆಲ್ಲ ಅಭಿಮಾನಿಗಳು ಸಂಭ್ರಮದಲ್ಲಿದ್ದರು, ನಮ್ಮ ನಾಯಕ ಬಿಡುಗಡೆ ಯಾಗ್ತಾರೆ ಅನ್ನುವಂಥದ್ದು. ಇದೀಗ ಅವರಿಗೆ ನಿರಾಸೆಯಾಗಿದೆ. ಏನಿದೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹೆಚ್ಚಿನ ಮಾಹಿತಿ ವಿವೇಕ್?
ಈ ವರ್ಷ ಒಂದು ಸಂಕಷ್ಟದ ವರ್ಷ ಕೂಡ.
ಸಂಪರ್ಕ ಕಡಿತ ಆಗಿಲ್ಲ, ಮತ್ತೆ ಅವ್ರನ್ನ ಸಂಪರ್ಕ ಮಾಡೋ ಪ್ರಯತ್ನವನ್ನು ಮಾಡ್ತೇವೆ. ದೆಹಲಿ ಮುಖ್ಯಮಂತ್ರಿ ಅರವಿಂದ್ kejriwal ಅಬಕಾರಿ ನೀತಿ ಹಗರಣದಲ್ಲಿ ಸಿಲುಕಿಕೊಂಡಿದ್ರು. ಅವರನ್ನು ಏನು ಇ ಡಿ ಜಾರಿ ನಿರ್ದೇಶನಾಲಯ ಅರೆಸ್ಟ್ ಮಾಡಿತ್ತು. ಸೊ ಈ ಒಂದು ಹಗರಣದಲ್ಲಿ ಸಿಲುಕಿಕೊಂಡು ಜೈಲು ಹಕ್ಕಿಯಾಗಿದ್ದರು arvind kejriwal ಅವರು. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಒಂದಷ್ಟು ದಿನಗಳ ಕಾಲ ಅವರಿಗೆ ಪ್ರಚಾರ ಮಾಡೋದಕ್ಕೆ ನ್ಯಾಯಾಲಯ ಅನುಮತಿಯನ್ನು ಕೊಟ್ಟಿತ್ತು. ಆನಂತರ ಮತ್ತೆ ಅವರು ಜೈಲಿಗೆ ವಾಪಸ್ ತೆರಳಿದ್ರು. ಮತ್ತೆ ನಮ್ಮ ಪ್ರತಿನಿಧಿ ವಿವೇಕ್ ಅವ್ರನ್ನ ಸಂಪರ್ಕ ಮಾಡೋಣ. ನಾವು ವಿವೇಕ್, ಈಗ ಅದೇ ನಾವು ಮಾತಾಡ್ತಾ ಇದ್ವಿ, ಒಂದು ರೀತಿ ಹೈಕೋರ್ಟ್ ಅವರಿಗೆ ಜಾಮೀನು ಕೊಡೋದಕ್ಕೆ ತಡೆಯನ್ನು ಕೊಟ್ಟಿದೆ. ಇದರಿಂದ ಅವರ ಅಭಿಮಾನಿಗಳಿಗೆ ಮತ್ತು ಸ್ವತಃ arvind kejriwal ಅವರಿಗೆ ನಿರಾಸೆಯಾಗಿದೆ. ಏನಿದೆ, ಯಾಕೆ ಈ ರೀತಿ ಆಯಿತು ಅನ್ನುವಂಥದ್ದು?
ಕೂಡ Arvind Kejriwal ಅವರಿಗೆ ಒಂದ್ ಸ್ವಲ್ಪ ಮಟ್ಟ.